RX bike ಬಡ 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 ನೋಡ ಬಡ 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 ನೋಡ ಬಡ. ಏ ಮುಂದಿನ ಗಾಲಿ ಅಂತರ ಎಗಿತೀರೆ ಮಾಡ್ತನ ಬರ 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 ಕೈ ಹೋಗಿ ಹೊಕ್ಕೈತಿ ಸರ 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 ರೇಸ ಮಾಡ್ತನ ಬರ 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 ಬರ. ಏ ಬಾರಿ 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 ನನ್ನ ಪೋರಿ ಪೋರಿ ಮೇರಿ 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 ಅಂತಾಳ ಪೋರಿ.
ಸೂಪರ್, ಬರ್ಲಿ ಜೋರಾದ ಚಪ್ಪಾಳೆಗಳು. ಓಕೆ, ನಮ್ಮ ಜೀ ಕನ್ನಡ ವಾಹಿನಿಯ ಖ್ಯಾತ ಡ್ಯಾನ್ಸರ್ ನಮ್ಮ ಪೂಜೆ ಅವರಿಗೆ ವಿಶೇಷವಾದ ಧನ್ಯವಾದಗಳು. ದಯವಿಟ್ಟು ಅಭಿಮಾನಿಗಳೆಲ್ಲ ರಿಕ್ವೆಸ್ಟ್, ನೀವು ಎಷ್ಟು ಶಾಂತ ಇರ್ತೀರಿ ಕಾರ್ಯಕ್ರಮ ಅಷ್ಟು ಚಂದ ಆಗತ್ತ. ನೀವು ಕುಣಿಯುವಂತ ಹಾಡುಗಳು ಸಿಕ್ಕಾಬಿಟ್ಟಿರ್ತಾರ, ನೀವು ಯಾವ ಹಾಡ ಕೇಳ್ತೀರಿ ಕೇಳ್ರಿ. ನಾನ್ ನೋಡಿರ್ಲಿಲ್ಲ, ಬಹಳ ಜನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿದಿರಿ ನಿಮ್ಮ ಕಲಾಸಿಂಚನ ಆರ್ಕೆಸ್ಟ್ರಾ ಫೇಸ್ಬುಕ್ ಪೇಜ್ ಅಲ್ಲಿ. ಸೊ ಖಂಡಿತವಾಗಿ ನೀವು ಕೇಳಿರುವಂತ ಹಾಡುಗಳೇನದಾವಲ್ಲ ಅವ್ನ್ ತಗೊಂಡ ಬರ್ತೀವಿ ನಾವು. ಆದ್ರೆ ನಿಮ್ಮಲ್ಲಿ ರಿಕ್ವೆಸ್ಟ್, ಕುಣೀರಿ, ಎಂಜಾಯ್ ಮಾಡ್ರಿ, ಆದ್ರೆ ಮತ್ತೊಬ್ಬರಿಗೆ ತೊಂದರೆ ಕೊಡ್ಬೇಡ್ರಿ. ಯಾಕಂದ್ರ ತಾಯಂದ್ರ ಕೂತ್ಕೊಂಡಾರ, ಇಲ್ಲಿನೂ ಕೂಡ ಬಹಳ ಜನ ಕೂತ್ಕೊಂಡಾರ. ಸೊ ಅವರೆಲ್ಲ ಕೂತ್ಕೊಂಡು ಕಾರ್ಯಕ್ರಮ ನೋಡಾಕತ್ತಿರ್ತಾರಲ್ಲ, ನೀವೆಲ್ಲ ಕಡೆ ಬರ್ತಿರ್ತೀರಿ. ಹಾಗಾಗಿ ನಿಮ್ಮ ಸಹಕಾರ ಇಲ್ಲಿ ಅಂತ ಹೇಳ್ತಾ ಈಗ ಮತ್ತೆ ವಿಶೇಷವಾಗಿ ಸಚಿನ್ ಅವರೊಂದು ಮಾತಿಗೆ ಹಾಡ ಕೇಳ್ಯಾರ, ನಾ ಸತ್ತ ಮೇಲೆ ಸುಡುಗಾಡ ನೋಡಿ ಕಣ್ಣೀರ್ ಹಾಕಬೇಡ ಹಾಡು. ಸೊ ಖಂಡಿತವಾಗಿ ಅದು ಹಾಕ್ತಾರ, ಅದನ್ನ ರಿಲೀಸ್ ಮಾಡ್ಬೇಕು ಸ್ಪೆಷಲ್ ಆಗಿ ಅದನ್ನ ಹಾಡ ಅದನ್ನ. ಸೊ ಖಂಡಿತವಾಗಿ ಸಚಿನ್ ಸರ್ ಹಾಡ್ಸೋಣ ಅದನ್ನು ಕೂಡ. ಆಮೇಲೆ ಲಕ್ಷ್ಮಣ್ ಅವರು ಕೂಡ ಅದನ್ನ ಕೇಳ್ಯಾರ, ಸೊ ಮೈಲಾರಿ ಅವರಿಂದ ಆಡಿಸ್ರಿ ಅಂತ. ಆಮೇಲೆ ಪ್ರದೀಪ್ ರೆಡ್ಡಿ ಅವರು ಮಹಾರಾಷ್ಟ್ರ ಮನೆತನ ಸಾಂಗ್ ಕೇಳಿರಿ. ಸೊ ಖಂಡಿತವಾಗಿ ಆ ಸಂಘನ ತೆಗೆದುಕೊಂಡು ಬರೋಣ. ಸುನಿಲ್ ಕುಮಾರ್ ಅಂಗಡಿಯವರು ಕೂಡ ನಂಬಿದಗಳಿಗೆ ಕೈಯ ಕೊಟ್ಟು ಹೋದಿ. ಸೊ ಬಹಳ ಹಾಡುಗಳು ಮೈಲಾರಿ ಅವರು ಅವರೇ ತೆಗೆದುಕೊಂಡು ಬರ್ತಾರೆ ಯಾವ್ದಾದ್ರು ಒಂದು. ಓಕೆ, ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ. ಸೊ ವಿಶೇಷವಾಗಿ ನಿಂಗರಾಜ್ ಅವರು ಕೂಡ ಸೂಪರ್ ಹೀರೋ ಪ್ರೋಗ್ರಾಮ್ ಅಂತೀರಿ. Thank you sir, thank you, ಧನ್ಯವಾದಗಳಂತ ಹೇಳ್ತಾ ಓಕೆ ರೆಡಿ.
ಅಳತೈತೆ ಮನ ಗೆಳತಿ ಗೆಳತಿ ಸಾಯತನ ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತೆ ಈ ಮನ ಗೆಳತಿ ಗೆಳತಿ ಸಾಯತನ. ಕಣ್ಣು ಕೊಟ್ಟಾನ ದೇವರ ಕನಸು ಸಲತಾನ ಯಾಕರ ಜೀವ ಜೀವ ಜೋಡಿಸಿದ್ಯಾಕ. ಪ್ರೀತಿ ಪದ ಹುಟ್ಟಿಸಿ ಮನಸ ಬೆಡಗಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ ಬೆಡಗಾಯಿಸಿ, ಅಗಲಿ ಯಾರು ನೋವ ಯಾರಿಗೆ ಹೇಳೋಣ ಗೆಳತಿ ಮರೆಯಲುವುದ. ಹರಕೊಂಡಿ ನನಗಾಗಿ ಬಾಳ ಹರ ಮಾಡ್ಕೊಂಡಿ ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ.
ಹೀಗೆ ಇರುದು ಒಂದು ಬಗತನ ಬ್ಯಾಡಾಗಿ ಅದನ್ನ ಬಿಟ್ಟ ಕುಂತೇನ ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ.
ಯಾದವಾಡದಾಗ ನನ್ನ ತಿಳದಾರ ಸಮಾದಾನ, ನನ್ನ ಸುದ್ದಿ ಗೊತ್ತಾದರ ಹತ್ತತೈತವನ ಕದನ.
ಬಂದದ್ದು ಬರಲಿರಲಿ ಬಿಡ, ನೀ ತಪ್ಪು ತಿಳಿಯಬ್ಯಾಡ. ಬೆಟ್ಟದಂತ ಮನಸೈತಿ ಕೃಷ್ಣಂದ ಮರಿತಾನಂತ ತಿಳಿಬ್ಯಾಡ.
ಇಷ್ಟಾತ ನಿನ್ನ ಜೀವನ ಮರತ ಹೋತಲ್ಲೋ ಮನ ಗೆಳೆಯ ಗೆಳೆಯ ಸಾಯಲೇನ.
ಇಲ್ಲ ಸಾಧಿಸಿ.
ಕುಡ್ಕೋತ ಮನಸ್ಸಿಗೆ ನೋವಾದ ಕುಡ್ಕೋತ ನಿಮ್ಮೂರಿಗೆ ಬರುವಂಗ ಕೈತೆ ನಡಕೋತ.
ಸೋನಾಲಿಕ ಗಾಡಿ ಹೊಡ್ಕೋತ ನಿನಗಾಗಿ ಹಾಡಿದ ಹಾಡ ಕೇಳ್ಕೋತ ಕಾಲ ಕಳೆಯುತ್ತನ ಹೆಂಗೋ ನಕ್ಕೋತ.
ನನಗಂದು ಅನಸತೈತೆ ನನ್ನ ಜೀವನಾನ ಖಾಲಿ, ಇರು ತನಕ ಬದುಕಬೇಕ ಎಂದ ಹೋದರೂನು ಜೋಲಿ.
ಬೆಳಕಾಗಲಿಲ್ಲ ನನ್ನ ಬಾಳಿಗೆ, ಹೋದೆಲ್ಲ ಬ್ಯಾರ ಮನೆಗೆ. ಕವನ್ಯಾಗ ಕಲ್ ಹಾಕಿ ಒಗದಂಗ ಆಗೈತಿ ಹಾಳು ಗಿಣಿಗೆ.
ಇಷ್ಟಗೇನ ನಮ್ಮ ಜೀವನ ದಿವಸ ಅಳತೈತೆ ಈ ಮನ ಗೆಳೆಯ ಗೆಳೆಯ ಸಾಯಲೇನ.
ಕಣ್ಣು ಕೊಟ್ಟಾನ ದೇವರ, ಕನಸು ಕೊಲ್ತಾನ ಯಾಕರ, ಜೀವ ಜೀವ ಕೊಡಿಸಿದಾಗ.
ಪ್ರೀತಿ ಪದ ಹುಟ್ಟಿಸಿ ಮನಸ ಬೆಡಗಾಯಿಸಿ,
ಪ್ರೀತಿ ಪದ ಹುಟ್ಟಿಸಿ ಮನಸ್ಸು ಬೆಡಗಾಯಿಸಿ.
ಅಗಲಿ ಯಾರು ನೋವ ಯಾರ ಹಿಂದ ಗೆಳತಿ ಬರೆಯಲುಗ.
Okay, thank you. ನಿಮ್ಮ ಅಪೇಕ್ಷೆಯ ಮೇರೆಗೆ ಈ ಗೀತೆಯನ್ನ ತೆಗೆದುಕೊಂಡು ಬಂದರು ನಮ್ಮ ಟ್ರೆಂಡ್.